ನಮಸ್ಕಾರ ವಿದ್ಯಾರ್ಥಿಗಳೇ, ಈ ದ್ವಿತೀಯ PUCಯಲ್ಲಿ ನಿಮ್ಮ ಭಾಷಾಭ್ಯಾಸಕ್ಕಾಗಿ ಇರುವಂತಹ ಅಂಕಗಳು ಒಟ್ಟು 8 ಅಂಕಗಳು ಇರುತ್ತೆ. ಈ 8 ಅಂಕಗಳಿಗೆ ನಿಮಗೆ 6 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಈ 6 ಪ್ರಶ್ನೆಗಳಲ್ಲಿ ನೀವು ಕೇವಲ 4 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕಾಗತ್ತೆ. ಹಾಗಿದ್ದಾಗ ಈ ಒಂದು 4 ಪ್ರಶ್ನೆಗಳನ್ನು ನೀವು ಬರೆಯುವಂತಹದ್ದು ಅತ್ಯಂತ ಸುಲಭವಾಗಿರುವಂಥದ್ದು. ಯಾಕೆ ಅಂದರೆ ಇಲ್ಲಿ ಕೊಟ್ಟಿರುವಂತಹವು ಪ್ರಶ್ನೆಗಳ ಒಂದು ಅರ್ಥಗಳಿರ್ಬೋದು, ನಾನಾರ್ಥ ಇರ್ಬೋದು, ಧಾತು ಇರ್ಬೋದು, ಗುಣವಾಚಕಗಳು ಇರ್ಬೋದು, ಹಾಗೆ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಇರ್ಬೋದು. ಇವೆಲ್ಲವುಗಳನ್ನು ವಿಭಕ್ತಿ ಪ್ರತ್ಯಯಗಳು, ತತ್ಸಮ ತದ್ಭವಗಳು, ಈ ರೀತಿಯಾಗಿ ದ್ವಿರುಕ್ತಿಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳ್ಬೋದು. ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ಸೊ ಹೀಗಾಗಿ ನೀವು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ, ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಒಂದು ಎಲ್ಲ ಒಂದು ಅಂಶಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇಲ್ಲಿ ನಾನಾರ್ಥಗಳನ್ನು ನೋಡೋಣ. ನೋಡಿ, ಅಡಿ ಅನ್ನುವಂತಹದ್ದಕ್ಕೆ ಅಳತೆ, ಪಾದ, ಕೆಳಗೆ ಅನ್ನುವಂಥ ಇವೆಲ್ಲವುಗಳು ಕೂಡ ನಿಮ್ಮ ಪದ್ಯ ಮತ್ತು ಗದ್ಯಗಳಲ್ಲಿ ಹಾಗೆ ಬರುವಂತಹ ಒಂದು ವ್ಯಾಕರಣಾಂಶಗಳಿರುತ್ತೆ. ನಾನಾರ್ಥಗಳು, ಹಾಗೆ ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯಗಳು ಇರ್ಬೋದು, ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಅವುಗಳೆಲ್ಲ ಇದೆ. ಇವುಗಳ PDF ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ. ಇವುಗಳನ್ನು ರೆಫರ್ ಮಾಡಿಬಿಟ್ಟು ನೀವು ಪರೀಕ್ಷೆಯಲ್ಲಿ ಸುಲಭವಾಗಿ ನಿಮ್ಮ ವ್ಯಾಕರಣಾಂಶಗಳಿಗೆ ಇರುವಂತಹ ಅಂಕಗಳನ್ನು ಪಡೆಯಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಅಡಿ, ಅಡಿ ಅಂದರೆ ಅಳತೆ ಅಂತಲೂ ಕೂಡ ಆಗುತ್ತೆ, ಪಾದ ಹಾಗೆ ಕೆಳಗೆ ಅಂತ. ಅರಸು ಅಂದರೆ ರಾಜ, ಹಾಗೆ ಹುಡುಕುವಂಥದ್ದಕ್ಕೂ ಅರಸು ಅಂತ ಹೇಳ್ಬಿಟ್ಟು ಕರೀತಾರೆ. ಅಲೆ ಅಂದರೆ ತೆರೆ, ತಿರುಗಾಡುವಂತಹದ್ದು. ಆಳು, ಆಳು ಅಂದರೆ ಆಡಳಿತವನ್ನು ಮಾಡುವಂಥದ್ದು, ಹಾಗೆ ಸೇವಕ. ಉಡಿ, ಉಡಿ ಅಂದರೆ ಮಡಿಲು ಅಂತಲೂ ಕೂಡ ಹೇಳ್ತೇವೆ. ಹಾಗೆ ಪುಡಿ ಅಂದರೆ ತೌಡು ಅಂತ ಕರಿತೇವೆ ನೋಡಿ, ಧಾನ್ಯಗಳ ಮೇಲ್ಭಾಗದಲ್ಲಿ ಬರುವಂತಹದ್ದಕ್ಕೆ ಅದಕ್ಕೂ ಕೂಡ ಉಡಿ ಅಂತ ಕರೀತಾರೆ. ಊರು, ಊರು ಅಂದರೆ ಗ್ರಾಮ ಅಥವಾ ದೃಢ, ಮತ್ತು ಊರು ಅಂದರೆ ತೊಡೆ ಅಂತಲೂ ಕೂಡ ಆಗುತ್ತೆ. ಎರಗು ಅಂದರೆ ನಮಸ್ಕರಿಸುವಂತಹದ್ದು, ಹಾಗೆ ಮೇಲೆ ಬೀಳುವಂಥದ್ದು. ಹೊರಗು ಅಂದರೆ ಮಲಗುವಂಥದ್ದು, ಹಾಗೆ ಸಾಯುವಂಥದ್ದು ಕೂಡ ಹೊರಗು ಅಂತಾರೆ. ಕಾಲ ಅಂದರೆ ಯಮ, ಹಾಗೆ ಸಮಯ. ಕರ ಅಂದರೆ ಕೈ, ತೆರಿಗೆಯನ್ನು ಕಟ್ಟುವುದಕ್ಕೂ ಕೂಡ ಕರ ಕಟ್ಟೋದು ಅಂತ ಕರೀತಾರೆ. ಹಾಗೆ ಕಲೆ, ಕಲೆ ಅಂದರೆ ಕಲೆಯಾಗುವಂತಹದ್ದು, ಹಾಗೆ ಕೂಗುವಂತಹದ್ದಕ್ಕೆ ಕರೆಯೋದು ಅಂತ ಕರಿತೀವಲ್ಲ, ಹಾಗೆ ಕಣ ಅಂದರೆ ಕರ್ಣ ಅಂತ ಹೇಳಬೇಕಾಗುತ್ತೆ. ಸೂರ್ಯಪುತ್ರ, ಕಿವಿ, ಹಡಗಿನ ಒಂದು ಚಿಕ್ಕಾಣಿ ಅಂತ ಅರ್ಥ. ಕಲ್ಯಾಣ ಅಂದರೆ ಕ್ಷೇಮ, ಹಾಗೆ ಮದುವೆ ಮಂಗಳ ಅಂತ ಕೂಡ ಆಗುತ್ತೆ. ಕಾಡು ಅಂದರೆ ಪೀಡಿಸುವಂತಹದ್ದು, ಹಾಗೆ ಅರಣ್ಯ. ಕಾರೋದು ಅಂತಂದರೆ ಮಳೆ, ಮಳೆ ಬೀಳುವಂತಹದ್ದು, ಮತ್ತು ಕತ್ತಲು ಹೊರ ಹಾಕುವಂತಹದ್ದು. ಕಾಲು, ಕಾಲು ಅಂದರೆ ಶರೀರದ ಭಾಗ ಆಗುತ್ತೆ, ಹಾಗೂ ಕಾಲು ಭಾಗ ಅಂತ ಕರಿತೀವಿ, ನಾಲ್ಕನೇ ಒಂದು ಪಾಲು. ಕುಡಿ ಅಂದರೆ ಗುರು, ಹಾಗೆ ಸೇವಿಸು, ಮತ್ತು ಕೂಡಿ ಅಂದರೆ ಕುಳಿತುಕೊಳ್ಳುವಂತಹದ್ದು, ಸೇರಿಸುವಂತನೂ ಕೂಡ ಆಗುತ್ತೆ. ಕೊಬ್ಬು ಅಂದರೆ ಅಹಂಕಾರ, ಹಾಗೆ ನೆಣಕ್ಕೂ ಕೂಡ ಕೊಬ್ಬು ಅಂತ ಹೇಳ್ಬಿಟ್ಟು ಕರೀತಾರೆ. ಗತಿ, ಗತಿ ಅಂದರೆ ಚಲನೆ, ಸ್ಥಿತಿ, ಮೋಕ್ಷ. ಗುಡಿ ಅಂದರೆ ಮನೆ, ದೇವಾಲಯ, ಬಾವುಟ. ಗುರು ಅಂದರೆ ಉಪಾಧ್ಯಾಯ, ಹಿರಿಯ, ದೊಡ್ಡ ಒಂದು ಗ್ರಹಕ್ಕೂ ಕೂಡ ಗುರುವಿನ ಹೆಸರು ಇದೆ. ಹಾಗೆ ಮುಂದಿನದು ಕ್ರಿಯಾಪದಗಳ ಧಾತುಗಳನ್ನು ಗುರುತಿಸಿ ಅಂತ ಕರೀತಾರೆ. ಧಾತು ಅಂದರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ಬಿಟ್ಟು ಕರಿತೀವಿ. ಓದಿದನು ಅನ್ನುವಂತಹದ್ರಲ್ಲಿ ಓದು, ತಿಂದನು ಅನ್ನುವಂತಹದ್ರಲ್ಲಿ ತಿನ್ನು, ಬಂದವು ಅನ್ನುವಂತಹದ್ರಲ್ಲಿ ಬರುವಂಥದ್ದು, ನಿಂತರು ಅನ್ನುವಂಥದ್ರಲ್ಲಿ ನಿಲ್ಲುವುದು, ಹಾಡುವಳು ಅನ್ನುವಂಥದ್ರಲ್ಲಿ ಹಾಡು, ತೋರಿಸು ಅನ್ನುವಂಥದ್ರಲ್ಲಿ ತೋರು, ಕುಡಿಸು ಅನ್ನುವಂಥದ್ರಲ್ಲಿ ಕುಡಿ, ನಲಿಯುತ್ತಾ ಅನ್ನುವಂಥದ್ರಲ್ಲಿ ನಲಿ, ಕಟ್ಟಿಸು ಅನ್ನುವಂಥದ್ರಲ್ಲಿ ಕಟ್ಟುವಂಥದ್ದು, ಓಡುವರು ಅನ್ನುವುದರಲ್ಲಿ ಓಡು, ಬೀಸುತ್ತಿತ್ತು ಅನ್ನುವಂಥದ್ದಕ್ಕೆ ಬೀಸು, ಹೇಳಿದಾಗ ಅಂದರೆ ಹೇಳು, ನೋಡಿದನು ಅನ್ನುವಂಥದ್ದಕ್ಕೆ ನೋಡು, ಬರೆಯುವಳು ಅನ್ನುವಂಥದ್ದಕ್ಕೆ ಬರೆ, ಕಲಿಯುವರು ಅನ್ನುವಂಥದ್ದಕ್ಕೆ ಕಲಿ, ಹೋದರು ಅನ್ನುವಂಥದ್ದಕ್ಕೆ ಹೋಗು, ಹೋಯಿತು ಅನ್ನುವಂಥದ್ದಕ್ಕೆ, ಅಳುತ್ತಿತ್ತು ಅನ್ನುವಂಥದ್ದಕ್ಕೆ ಅಳು, ಬಾರಿಸುವವಳು ಅನ್ನುವಂಥದ್ದಕ್ಕೆ ಬಾರಿಸು, ನುಡಿಸುವವಳು ಅನ್ನುವಂಥದ್ದಕ್ಕೆ ನುಡಿಸು, ಕೇಳಿದರು ಅನ್ನುವಂಥದ್ದಕ್ಕೆ ಕೇಳು, ಕೇಳುವರು ಅನ್ನುವಂಥದ್ದಕ್ಕೆ ಕೇಳು, ಎದ್ದರು ಅನ್ನುವಂಥದ್ದಕ್ಕೆ ಏಳು, ಮಾಡಿದಾಗ ಅನ್ನುವಂಥದ್ದಕ್ಕೆ ಮಾಡು, ಬರೆಯುತ್ತಿದ್ದನು ಅನ್ನುವಂಥದ್ದಕ್ಕೆ ಬರೆ, ಬರುತ್ತಿದ್ದರು ಅನ್ನುವಂಥದ್ದಕ್ಕೆ ಬರುವುದು. ಮುಂದಿನದು ಹೆಚ್ಚುವರಿಯಾದಂತಹ ಪ್ರಶ್ನೆಗಳು. ತೂಗಿದನು, ತೂಗು, ಹಿಗ್ಗಿದಳು, ಹಿಗ್ಗು ಅಂತ ಆಗುತ್ತೆ. ನಡುಗಿದನು ಅನ್ನುವಂಥದ್ರಲ್ಲಿ ನಡುಗು, ಹಿಡಿದಳು ಅನ್ನುವಂಥದ್ದಕ್ಕೆ ಹಿಡಿ, ಕೊಟ್ಟನು ಅನ್ನುವಂಥದ್ದಕ್ಕೆ ಕೊಡು, ಬೆಳಗುಳು ಅನ್ನುವಂಥದ್ದಕ್ಕೆ ಬೆಳಗು, ಹೊಗಳಿದ್ರು ಅಂತ ಹೇಳ್ತೀವಲ್ಲ ಅದಕ್ಕೆ ಹೊಗಳು, ಮಿಂಚಿತು ಅನ್ನುವಂಥದ್ದಕ್ಕೆ ಮಿಂಚು, ಹೊಳೆಯುತ್ತಿತ್ತು ಅನ್ನುವಂಥದ್ದಕ್ಕೆ ಹೊಳೆ, ಚಿಗುರಿದವು ಅನ್ನುವಂಥದ್ದಕ್ಕೆ ಚಿಗುರು, ಸಾಕಿದರು ಅನ್ನುವಂಥದ್ದಕ್ಕೆ ಸಾಕು, ಹರಡಿತು ಅನ್ನುವಂಥದ್ದಕ್ಕೆ ಹರಡು, ಅಬ್ಬರಿಸಿದನು ಅನ್ನುವಂಥದ್ದಕ್ಕೆ ಅಬ್ಬರಿಸು, ಪೂಜಿಸ್ತಿದ್ರೆ ಅನ್ನುವಂಥದ್ದಕ್ಕೆ ಪೂಜಿಸುವುದು, ದಗದಗಿಸುತ್ತಿತ್ತು ಅನ್ನುವಂಥದ್ದಕ್ಕೆ ದಗದಗಿಸು, ಚಲಿಸಿದೆವು ಅನ್ನುವಂಥದ್ದಕ್ಕೆ ಚಲಿಸು, ಮಲಗಿತು ಅನ್ನುವಂಥದ್ದಕ್ಕೆ ಮಲಗು, ಪ್ರಯತ್ನಿಸಿದನು ಅನ್ನುವಂಥದ್ದಕ್ಕೆ ಪ್ರಯತ್ನ, ದುಃಖಿಸಿದರು ಅನ್ನುವಂಥದ್ದಕ್ಕೆ
ಹೀಗೆ ಪರೀಕ್ಷೆಯಲ್ಲಿ ವಿಶೇಷವಾಗಿ ಈ ಗುಣವಾಚಕ ಪದಗಳನ್ನು ಗುರುತಿಸಿ ಬರೆಯಿರಿ ಅನ್ನುವಂಥದ್ದಕ್ಕೆ ನಿಮ್ಮ ಪರೀಕ್ಷೆಯಲ್ಲಿ ಪಠ್ಯಪುಸ್ತಕದಲ್ಲಿ ಇರುವಂತಹ ಒಂದು ಅಂಶಗಳನ್ನೇ ನಿಮ್ಮ ಪರೀಕ್ಷೆಯಲ್ಲಿಯೂ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿಯೂ ಹೆಚ್ಚಾಗಿ ನಿಮ್ಮ ಅಭ್ಯಾಸ ಭಾಗದ ಕೊನೆಯಲ್ಲಿ ಬಂದಿರುತ್ತೆ ನೋಡಿ, ಒಂದು ಅಭ್ಯಾಸ ಭಾಗದಲ್ಲಿರುವಂತಹ ವ್ಯಾಕರಣ ಅಂಶಗಳು, ಆ ಒಂದು ಅಂಶಗಳನ್ನೇ ಯಥೇಚ್ಛವಾಗಿ ಕೊಟ್ಟಿರ್ತಾರೆ. ಅಲ್ಲೋ ಇಲ್ಲೋ ಒಂದು ಮಾತ್ರ ಮಿಡಲ್ ಆಗಿರುವಂತಹ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹಾಗಿದ್ರೆ ಇಲ್ಲಿ ಉದಾಹರಣೆಯನ್ನು ಕೊಡಲಾಗಿದೆ. ಒಳ್ಳೆಯ ಮನುಷ್ಯ ಅನ್ನುವಂಥದ್ರಲ್ಲಿ ಒಳ್ಳೆಯದು ಅನ್ನುವಂಥದ್ದು ಗುಣವನ್ನು ಸೂಚಿಸುವಂತಹದ್ದು. ಮನುಷ್ಯ ಎಂತಹವನು ಅನ್ನುವಲ್ಲಿ ಒಳ್ಳೆಯವನು ಅಂತ ಹೇಳುವಂಥದ್ದು. ಹಾಗೆ ವಕ್ತ್ರ ಪದ್ಮ, ವಕ್ತ್ರ ಪದ್ಮ ಅನ್ನುವಲ್ಲಿ ವಕ್ತ್ರ ಅನ್ನುವಂತಹದ್ದು ಒಂದು ಗುಣವನ್ನು ಸೂಚಿಸುವಂಥದ್ದು. ಹಾಗೆ ಪೊಲ್ಲ ವಾರ್ತೆ, ಎಂತಹ ವಾರ್ತೆ? ಪೊಲ್ಲ ವಾರ್ತೆ ಅಂತ ಅರ್ಥ. ಮಂಗಳ ಲಿಂಗ, ಎಂತಹ ಲಿಂಗ ಅದು? ಮಂಗಳ ಲಿಂಗ. ಲಘುವರ್ತನ ಅಂದರೆ ಲಘು ಅಂತ ಅರ್ಥ. ಘೋರಪಾತಕಿ.
ಘೋರತರ ವಿಷ, ವಿಷ ಯಾವ ರೀತಿಯಾಗಿರುವಂಥದ್ದು ಘೋರ. ಕುಜನರ ಅನ್ನುವಂಥದ್ರಲ್ಲಿ ಕುಜ ಅನ್ನುವಂಥದ್ದು. ಕಲಿ ಭೀಮ ಅನ್ನುವಂಥದ್ರಲ್ಲಿ ಕಲಿ,
ಅಪ್ರತಿಮ ಮಲ್ಲ ಅನ್ನುವಂಥದ್ರಲ್ಲಿ ಅಪ್ರತಿಮ,
ಮರಿಗೂಗೆ ಅನ್ನುವಂಥದ್ರಲ್ಲಿ ಮರಿ, ಕಡುಪಾಪ ಅನ್ನುವಂಥದ್ರಲ್ಲಿ ಕಡು, ಹೆಮ್ಮರ ಅನ್ನುವಂಥದ್ರಲ್ಲಿ ಹಿರಿದು, ದುರ್ಗಂಧ ಅನ್ನುವಲ್ಲಿ ದುರ್ರು, ಭಿನ್ನಾಣದ ಮಾತು ಅನ್ನುವಲ್ಲಿ ಭಿನ್ನಾಣ, ದುರ್ಜನರು ಅನ್ನುವಂಥದ್ರಲ್ಲಿ ದುರ್, ಬಂಗಾಳದ ಬಳೆ ಅನ್ನುವಂಥದ್ರಲ್ಲಿ ಬಂಗಾರ, ಸುಣ್ಣದ ಹರಳು ಅನ್ನುವಂಥದ್ರಲ್ಲಿ ಸುಣ್ಣ, ಹಡೆದವ್ವ ಅನ್ನುವಂಥದ್ರಲ್ಲಿ ಹಡೆದ, ರಸಬಳ್ಳಿ ಅನ್ನುವಂಥದ್ರಲ್ಲಿ ರಸ, ಎಳೆ ನಗೆಯ ಅನ್ನುವಂಥದ್ರಲ್ಲಿ ಎಳಿ, ಹುಸಿ ನಿದ್ದೆ ಅನ್ನುವಂಥದ್ರಲ್ಲಿ ಹುಸಿ, ತುಂಬಿ ಬಾಳು ಅನ್ನುವಂಥದ್ರಲ್ಲಿ ತುಂಬಿ. ಹಾಗೆ ಅವಸರದ ಹೆಜ್ಜೆ ಅವಸವಸರ, ಮಣಾಯಾಸ ಅಂದರೆ ಮಣದ ಅಂದರೆ ಅಷ್ಟು ರೀತಿಯಾಗಿರುವಂತಹ ಒಂದು ಆಯಾಸ, ಮಂಕಾದ ಮಡದಿ ಮಂಕಾದ, ಕೊರೆವ ಕೂಳು ಅಂದರೆ ಕೊರೆವ, ಹಾಸುಗಂಬಿ ಹಾಸು, ಬಲಿಷ್ಠ ಕೈಗಳು ಬಲಿಷ್ಠ, ಕಣ್ಣೆಳಕು ಅಂದರೆ ಬೆಳಕು, ಗಟ್ಟಿಪಾದ ಗಟ್ಟಿ, ಉರಿವ ಬತ್ತಿ ಉರಿವ, ಬೆಳಕಿನ ಭಿತ್ತಿ, ಹೀಗೆ ಹಲವಾರು ರೀತಿಯಾದಂತಹ ಒಂದು ನಮಗೆ ಗುಣವಾಚಕ ಪದಗಳನ್ನು ಕೊಡಲಾಗಿದೆ. ಹಾಗೆ ಮುಂದಿನದು ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ. ಸುಲಭವಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಯಾಕೆಂದರೆ ಒಂದು ಸೂತ್ರದ ಪ್ರಕಾರ ನೀವು ಹೇಳ್ತಾ ಹೋದರೆ ಅಂದರೆ ದ್ವಿತೀಯ ಅನ್ನೋ ತೃತೀಯ ಇಂದ ಚತುರ್ಥಿಗೆ ಇಗೆ ಕೆ ಅಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅಂತ ಈ ರೀತಿಯಾಗಿ ನೀವು ಅಭ್ಯಾಸವನ್ನು ಮಾಡಿದರೆ ಸುಲಭವಾಗಿ ಒಂದು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸ್ಬೋದು. ಕದಡಿದ ಅನ್ನುವಲ್ಲಿ
ಆ ವಿಭಕ್ತಿ ಪ್ರತ್ಯಯ ಬಂದಿರುವುದರಿಂದ ಇದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ.
ಹಾಗೆ ಸಲಿಲಂ ಅಮ್ಮ ಅನ್ನುವಂಥದ್ದು ಮಾ ಅಮ್ಮ ಹಳೆಗನ್ನಡ ವಿಭಕ್ತಿ ಪ್ರತ್ಯಯದಲ್ಲಿ ಅಮ್ಮ ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ, ದೂರದೊಳ್ ಒಳ್ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಇವರಿಂ ಅಂದರೆ ಅದು ಕೂಡ ಅಮ್ ಅಮ್ ಅನ್ನುವಂಥದ್ದು ಬಂದಿರುವುದರಿಂದ ದ್ವಿತೀಯ. ರಾಮನಿಂ ಇಂ ಅಂ ನೋಡಿ ತೃತೀಯ ವಿಭಕ್ತಿ ಇಂ ಬರುತ್ತೆ, ಅಂ ಅದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಹಾಗೆ ಅಂಧಕನು ಉ ಅನ್ನುವಂತಹದ್ದು ಪ್ರಥಮ ವಿಭಕ್ತಿ ಪ್ರತ್ಯಯ, ಗುರುವಿಗೆ ಅನ್ನುವುದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಹೀಗೆ ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ನೀವು ಈ ಒಂದು ಕೊಟ್ಟಿರುವಂತಹಗಳಲ್ಲಿಯೇ ಇರುವಂತಹ ವಿಭಕ್ತಿ ಪ್ರತ್ಯಯಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ಸುಲಭವಾಗಿ ನೀವು ಅಂಕವನ್ನು ಪಡಿಬೋದು. ಹಾಗೆ ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ ಅಂತ ಇದೆ. ಅದು ಓದವು ಅನ್ನುವಂತಹದ್ದು. ಓದುವು ಅಂದರೆ ಈಗಾಗಲೇ ಕ್ರಿಯೆ ಮುಗ್ದೋಗಿದ್ರೆ ಅದಕ್ಕೆ ಭೂತಕಾಲ ಅಂತಾರೆ. ಬರುವವರು ಅದು ಭವಿಷ್ಯತ್ ಕಾಲ, ಅಂದರೆ ನಡಿಬೇಕಾಗಿರುವಂತಹ ಕ್ರಿಯೆ. ಓದಿದರು ಭೂತಕಾಲ, ಓಡಿದರು ಭೂತಕಾಲ. ಹಾಗೆ ಬಂದಿತು ಅಂದರೆ ಅದು ಕೂಡ ಭೂತಕಾಲ. ನೋಡಿದ್ಲು ಅದು ಕೆಲಸ ಮುಗ್ದೋಗಿದೆ, ಬರ್ತಾ ಇದ್ರು ಅನ್ನುವಂಥದ್ದು ಅದು ಅನ್ನುವಂಥದ್ದು ವರ್ತಮಾನ ಕಾಲಕ್ಕೆ ಉದಾಹರಣೆಯಾಗುತ್ತೆ. ಈ ರೀತಿಯಾಗಿ ಹಲವಾರು ಒಂದು ಕ್ರಿಯಾಪದಗಳ ಕಾಲವನ್ನು ಗುರುತಿಸಿ ಆಗಿದೆ. ಹಾಗೆ ಮುಂದೆ ಬರುವಂಥದ್ದು ನಿಷೇಧ ರೂಪಗಳನ್ನು ನೋಡೋಣ. ಹೋಗುವನು ಹೋಗು, ಬರುವರು ಬಾರರು, ನೋಡಿದಳು ನೋಡಲಿಲ್ಲ, ನೋಡುವರು ನೋಡರು ಅಥವಾ ನೋಡೋದಿಲ್ಲ ಅಂತ ಬರಿಬೇಕು. ತರುವರು ತಾರರು ಅಥವಾ ತರುವುದಿಲ್ಲ. ಹಾಡುವನು ಅನ್ನುವಂಥದ್ರಲ್ಲಿ ಹಾಡನು ಅಂದರೆ ಹಾಡೋದಿಲ್ಲ ಅಂತ ಅರ್ಥ. ಹೀಗೆ ಇವು ನಿಷೇಧ ರೂಪದ ಪದಗಳು. ತತ್ಸಮ ತದ್ಭವಗಳು. ಈ ತತ್ಸಮ ತದ್ಭವಗಳನ್ನು ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ಯೋಗಿ ಜೋಗಿ, ಮುಖ ಮೊಗ, ಕ್ಷಮ ಕ್ಷಮೆ, ಅಗ್ನಿ ಅಗ್ಗಿ, ವೀರ ಬೀರ, ಕಸ್ತೂರಿ ಕತ್ತುರಿ, ಆಕಾಶ ಆಗಸ, ಹೀಗೆ ಇವು ನಿಮ್ಮ ಒಂದು ತತ್ಸಮ ತದ್ಭವಗಳಾದರೆ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿ. ತಲೆಬಾಗು, ನಾವು ಹಿರಿಯರನ್ನು ಕಂಡಾಗ ತಲೆಬಾಗಬೇಕು. ಕೈಯೊಡ್ಡು, ನಾವು ಯಾರ ಬಳಿಯೂ ಕೂಡ ಕೈಯೊಡ್ಡಬಾರ್ದು. ಹಾಗೆ ಗಾಳಿ ಸುದ್ದಿ, ನಾವು ಗಾಳಿ ಸುದ್ದಿಗೆ ಕಿವಿ ಕೊಡಬಾರ್ದು. ಇಷ್ಟು ನಿಮ್ಮ ಒಂದು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರುವುದು. ಹಾಗೆ ಮತ್ತಷ್ಟು ಗುಣವಾಚಕ ಪದಗಳು ಮತ್ತು ಕ್ರಿಯಾಪದಗಳ ಧಾತುಗಳು, ಕಾಲಸೂಚಕಗಳು ಅಂತ ಆಯಿತು. ಮತ್ತು ದ್ವಿರುಕ್ತಿ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಕೇಳ್ತಾರೆ. ಅವುಗಳನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಬೇಗ ಬೇಗ ಅಮ್ಮ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿಯನ್ನು ಬೇಗ ಬೇಗ ಮಾಡಮ್ಮ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು. ಹಾಗೆ ಈ ಒಂದು ಮುಂದೆ ಬರುವಂತಹದ್ದು ಪತ್ರಲೇಖನಗಳು. ಈ ಪತ್ರಲೇಖ ನಿಮ್ಮ ಒಂದು ಪರೀಕ್ಷೆಗೆ ಯಾವ್ಯಾವ ಇಂಪಾರ್ಟೆಂಟ್ ಆಗಿರ್ತವೆ ಅನ್ನುವಂತಹ ಒಂದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೇನೆ. ಇಷ್ಟನ್ನು ನೀವು ಅಭ್ಯಾಸ ಮಾಡಿದರೆ ನಿಮ್ಮ ಪರೀಕ್ಷೆಯಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸಬಹುದು. ಧನ್ಯವಾದಗಳು.